ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿ ನಗರಕ್ಕೆ ಶ್ರೀ ಡಾಕ್ಟರ್ ಮುರುಘಾ ರಾಜೇಂದ್ರ ಮಹಾಸ್ವಾಮೀಜಿಯವರ ಭೇಟಿ. ಭಕ್ತಿ ಇದ್ದಲ್ಲಿ ಭಗವಂತ ಇರುತ್ತಾನೆ. ಡಾಕ್ಟರ್ ಮುರುಘಾ ರಾಜೇಂದ್ರ ಮಹಾಸ್ವಾಮೀಜಿಯವರು ಮುಗಳಖೋಡದ ಶಾಖಾ ಮಠ ಉದ್ಘಾಟಿಸಿ ಮಾತನಾಡಿದರು. ಹುಟ್ಟು ಸಾವು ಭಗವಂತನ ಕೈಯಲ್ಲಿ ಇದೆ. ಆದರೆ ಆ ಹುಟ್ಟು ಸಾವಿನ ಮಧ್ಯದ ಬಾಳುವ ನೀಡಿರುವ ಅವಕಾಶದಲ್ಲಿ ಮಾನವನು ಉತ್ತಮ ಕಾರ್ಯ ಮಾಡಿ ಮಹತ್ವದ ಸಾಧನೆ ಮಾಡಿ ಇಹಲೋಕ ತ್ಯಜಿಸಿದ ಮೇಲೂ ಶಾಶ್ವತವಾಗಿ ಹೆಸರು ಅಮರವಾಗಿ ಉಳಿಯುವಂತೆ ಬಾಳಬೇಕು ಎಂದು ಹೇಳಿದರು. ರವಿವಾರ ದಾಂಡೇಲಿ ಸಮೀಪದ ಶ್ರೇಯಸ್ ಪೇಪರ್ ಮಿಲ್ ಹತ್ತಿರದ ಮುಗಳಖೋಡ ಎಲ್ಆರ್ ಲಿಂಗೇಶ್ವರ ಶಾಖಾ ಮಠದ ಉದ್ಘಾಟನೆ ನೆರವೇರಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡುತ್ತಾ ಮಾತನಾಡಿದರು. ಭಕ್ತಿ ಇದ್ದಲ್ಲಿ ಭಗವಂತ ಇರುತ್ತಾನೆ. ದಾಂಡೇಲಿ ಜನರ ಭಕ್ತಿಯಿಂದ, ಎಲ್ಆರ್ ಲಿಂಗೇಶ್ವರ ಕೃಪೆಯಿಂದ ಈ ಶಾಖೆ ಆರಂಭವಾಗಿದೆ. ಇನ್ನು ಮುಂದೆ ಪ್ರತಿ ವರ್ಷ ಈ ಶಾಖಾ ಮಠದಲ್ಲಿ ಜಾತ್ರೆ ಏರ್ಪಡಿಸಲಾಗುವುದು ಎಂದರು. ಬಿಜಾಪುರದ ಅಹೇರಿ ಮಠದ ಸಂಜಯ್ ಮಹಾರಾಜ ಸ್ವಾಮೀಜಿ ಹಾಗೂ ಗೋವಾ ಮಠದ ಮುಗಳಖೋಡ ಮಠದ ಇತರ ಗಣ್ಯರು, ದಾಂಡೇಲಿ ಶಾಖಾ ಮಠದ ಉಸ್ತುವಾರಿ ಭಕ್ತ ಅಮೋಗಿ ಮದರಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗಾಂಧಿನಗರದ ಮಂಜುನಾಥ್ ಪಾಟೀಲ್ ದಂಪತಿಗಳು ಡಾಕ್ಟರ್ ಮುರುಘಾ ರಾಜೇಂದ್ರ ಮಹಾಸ್ವಾಮಿಗಳ ಪಾದಪೂಜೆ ಮಾಡಿದರು. ಸ್ವಾಮೀಜಿಯವರನ್ನು ಸಮಿತಿಯವರು ಸನ್ಮಾನಿಸಿದರು. ಶಾಖಾ ಮಠದ ಉದ್ಘಾಟನಾ ಸಮಿತಿಯ ಪ್ರಮುಖ ಶ್ರೀಮಂತ ಮದರಿ ಸ್ವಾಗತಿಸಿದರು. ಹನುಮಂತ ಕುಂಬಾರ್ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಮದನ್ ಹಲ್ವಾಯಿ, ಬಸವರಾಜ್ ಮದರಿ ಶಾಬಾದಿ, ಹರಳಯ್ಯ ಲೋಗಾವಿ, ಬಸವರಾಜ್ ಮಾಷಾಳ್, ಶಿವಲಿಂಗಪ್ಪ ಶಾಬಾದಿ, ಶ್ಯಾಮ್ ಶಾಖಾಪುರೆ ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರನ್ನು ಸನ್ಮಾನಿಸಿ ಗೋವಾ, ಕಾರವಾರ, ಧಾರವಾಡ, ದಾಂಡೇಲಿ, ಹಳಿಯಾಳ, ಜೋಯಿಡಾ ತಾಲೂಕಿನಿಂದಲೂ ಭಕ್ತರು ಸ್ವಾಮೀಜಿಯವರ ದರ್ಶನ ಪಡೆದು ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ದಾಂಡೇಲಿ ಸದ್ಗುರು ಯಲ್ಲಾಲಿಂಗೇಶ್ವರ ಶಾಖಾ ಮಠದ ಉದ್ಘಾಟನೆಯನ್ನು ಮುಗಳಖೋಡದ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘಾ ರಾಜೇಂದ್ರ ಮಹಾಸ್ವಾಮಿಗಳು ನೆರವೇರಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಸಂಜಯ್ ಮಹಾರಾಜ ಸ್ವಾಮೀಜಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ಸ್ವಾಮೀಜಿ ಬಸವೇಶ್ವರ ಮೂರ್ತಿಗೆ ಭೇಟಿ ನೀಡಿ ಮಾಲ ಸಮರ್ಪಣೆ ಮಾಡಿದರು. ಬಾವೇಶ್ ಅರ್ ಸಮಿತಿ ಅಧ್ಯಕ್ಷ ಯುಎಸ್ ಪಾಟೀಲ್, ಪದಾಧಿಕಾರಿಗಳಾದ ನಿಂಗನಗೌಡ ಪಾಟೀಲ್, ಅಶೋಕ್ ಪಾಟೀಲ್, ಎಸ್ಎಂ ಪಾಟೀಲ್, ನಂಜುಂಡಪ್ಪ, ಮಲ್ಲಿಕಾರ್ಜುನ್ ಕೋರ್ಗಲ್, ಮಹಾಂತೇಶ್ ಬಾದಾಮಿ, ದೊಡ್ಡನಗೌಡ ಪಾಟೀಲ್ ಇತರರು ಉಪಸ್ಥಿತರಿದ್ದರು.
ಡಿಲಕ್ಸ್ ಮೈದಾನದಲ್ಲಿ ಆರ್ವಿಡಿಯವರಿಂದ ಗೆಳೆಯರ ಬಳಗದ ಮಾತು ಮಂಥನ. ಅಧಿಕಾರ ಕ್ಷಣಿಕ, ಜೀವನವೂ ಕ್ಷಣಿಕ. ಅಧಿಕಾರ ಬಂದಾಗ ಬುದ್ಧಿ ಕೈಕೊಡುತ್ತದೆ, ಆದರೆ ಸಮಾಜಕ್ಕೆ ಏನಾದರೂ ಉತ್ತಮ ಕೊಡುಗೆ ನೀಡಬೇಕು ಎಂದು ಆಡಳಿತ ಸುಧಾರಣಾ ಸಮಿತಿಯ ಅಧ್ಯಕ್ಷ ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ ಹೇಳಿದರು. ನಗರದ ಡಿಲಕ್ಸ್ ಮೈದಾನದಲ್ಲಿ ಸಮಾನ ಮನಸ್ಕ ಗೆಳೆಯರ ಬಳಗ ವತಿಯಿಂದ ನಡೆದ ಮಾತು ಮಂಥನ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಮಾತು ಮಂಥನದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಆಯೋಗ ನಿರ್ದೇಶಕ ಫಿರೋಜ್ ಪಿರ್ಜಾದೆ, ಹಳೆದಾಂಡೇಲಿ ನಿವಾಸಿ ಸತೀಶ್ ನಾಯ್ಕ್, ರಂಗ ಕಲಾವಿದ ಮುರ್ತುಜಾ ಹುಸೇನ್ ಆನೆ ಹೊಸೂರ್ ಇವರುಗಳು ಬಸ್ ನಿಲ್ದಾಣ ಮೇಲ್ದರ್ಜೆಗೆ ಏರಿಸುವ ಕುರಿತು, ಸ್ಥಗಿತಗೊಂಡಿದ್ದ ರೈಲು ಪುನರಾರಂಭ ಹಾಗೂ ತಾಲೂಕಾ ಆಸ್ಪತ್ರೆ ಮಂಜೂರು ಹಾಗೂ ಕಲಾವಿದರಿಗೆ ಕಲಾಮಂದಿರ, ಹಳೆ ದಾಂಡೇಲಿ ರಿವರ್ ಪಾರ್ಕ್ ನಿರ್ಮಾಣ ಹಾಗೂ ಪ್ರವಾಸೋದ್ಯಮ ಬೆಳವಣಿಗೆಗೆ ಕುರಿತು ಪ್ರಶ್ನೆಗಳನ್ನು ಕೇಳಿದರು. ಉತ್ತರವಾಗಿ ಶಾಸಕ ಆರ್ ವಿ ದೇಶಪಾಂಡೆ ಮಾತನಾಡಿ, ದಾಂಡೇಲಿಯಲ್ಲಿ ಏನು ಅಭಿವೃದ್ಧಿಯಾಗಿದೆ ಎನ್ನುವುದು, ದಾಂಡೇಲಿಯಲ್ಲಿ ಎಷ್ಟು ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಎನ್ನುವುದರ ಬಗ್ಗೆ ಜನರು ಗಮನ ಹರಿಸಬೇಕು. ಕೈಗಾರಿಕೆಗಳ ಉಳಿವಿಗಾಗಿ ಹಲವಾರು ಪ್ರಯತ್ನಗಳನ್ನು ಮಾಡಿದ್ದೇನೆ. ಕೈಗಾರಿಕೆಗಳು ಸ್ಥಗಿತಗೊಳ್ಳಲು ಸರ್ಕಾರದ ನೀತಿಗಳು ಕಾರಣ. ದಾಂಡೇಲಿ ಆಸ್ಪತ್ರೆಯನ್ನು ನೂರು ಹಾಸಿಗೆಯ ಆಸ್ಪತ್ರೆಯನ್ನಾಗಿ ಮಾಡುವ ಪ್ರಯತ್ನದಲ್ಲಿ ಇದ್ದೇನೆ. ಇಪ್ಪತ್ನಾಲ್ಕು ಗಂಟೆ ಕಾಲ ಕುಡಿಯುವ ನೀರು ಸರಬರಾಜು ಯೋಜನೆ ಜಾರಿಯಾಗಿದೆ. ರೈಲು ಟ್ರ್ಯಾಕ್ ಅನ್ನು ಬ್ರಾಡ್ಗೇಜ್ ಪರಿವರ್ತನೆಗಾಗಿ ಪತ್ರ ವ್ಯವಹಾರ ನಡೆಸಿ ಈಗ ಹೆಸರು ಬದಲಾವಣೆಯಾಗಿದೆ. ನಗರದಲ್ಲಿ ಒಂದು ಸಾವಿರದ ಒಂದೂರು ಮನೆಗಳನ್ನು ನಿರ್ಮಿಸಿ ಜನರಿಗೆ ಅನುಕೂಲವಾಗುವಂತೆ ಮಾಡಿದ್ದೇನೆ. ಕಾಳಿ ನದಿಯ ಪಕ್ಕದಲ್ಲಿ ರಿವರ್ ಪಾರ್ಕ್ ನಿರ್ಮಾಣ ನೆನೆಗುದಿಗೆ ಬಂದಿದೆ. ಆ ಅದಕ್ಕೆ ನೆರೆ ಹಾವಳಿಯಿಂದಾಗಿ ಕೆಲಸ ಸ್ಥಗಿತಗೊಂಡಿದೆ. ಮುಂದೆ ಲೋಕೋಪಯೋಗಿ ಇಲಾಖೆ ಗಮನಕ್ಕೆ ತರಲಾಗುವುದು ಎಂದರು. ಒಂಬತ್ತು ಬಾರಿ ಸದನದ ಮೆಟ್ಟಿಲು ಹತ್ತಿದ್ದೇನೆ. ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಏನೇ ಇದ್ದರೂ ಬದ್ಧತೆಯಿಂದ ರಾಜಕೀಯದಲ್ಲಿ ಇದ್ದೇನೆ. ಎಂಟು ಮುಖ್ಯಮಂತ್ರಿಗಳ ಜೊತೆಗೆ ಕೆಲಸ ಮಾಡಿದ ಅನುಭವವಿದೆ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ. ಪ್ರಜಾಪ್ರಭುತ್ವ ಬೆಳವಣಿಗೆ ಜನತೆ ಬೆಂಬಲ ಮುಖ್ಯ, ಸಮಾಜಕ್ಕೆ ಒಳ್ಳೆಯದಾಗಬೇಕು ಎಂದರು. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಕಾರ್ಯನಿರ್ವಾಹಕ ರಾಜೇಂದ್ರ ಜೈನ್, ದಾಂಡೇಲಿ ವೈದ್ಯರಾದ ಜಿವಿ ಭಟ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ವೇದಿಕೆಯಲ್ಲಿ ಇದ್ದರು. ಕಾರ್ಯಕ್ರಮವನ್ನು ಸಮಾನ ಮನಸ್ಕ ಗೆಳೆಯರ ಬಳಗ ಕೀರ್ತಿ ಗಾಂವ್ಕರ್, ಮೋಹನ್ ಹಲ್ವಾಯಿ, ಅನಿಲ್ ನಾಯ್ಕರ್, ಪ್ರಾಚೇಯಿಸ್ ಮಸ್ಕೆರಿಸ್ ಹಾಗೂ ವಿವಿಧ ಸಂಘಟನೆಗಳು ಪ್ರಮುಖರು ಇದ್ದರು. ದಾಂಡೇಲಿ ಪ್ರೆಸ್ ಕ್ಲಬ್ ಸೇರಿದಂತೆ ನಗರದ ಮೂವತ್ತಕ್ಕೂ ಹೆಚ್ಚಿನ ವಿವಿಧ ಸಂಘಟನೆಗಳು ಹಾಗೂ ಪ್ರಮುಖರು ಶಾಸಕರನ್ನು ಅಭಿನಂದಿಸಿ ಗೌರವಿಸಿ ಸನ್ಮಾನಿಸಲಾಯಿತು.
थे। उस समय से यहाँ का इनका एसोसिएशन है और कंपनी के सुचारू रूप से चलने के लिए उन्होंने बहुत एफर्ट्स किए हैं। मतलब जहां पर भी हेल्प हो सकती है करने की। आज अभी भी डायस के ऊपर बैठते हुए सबसे पहला क्वेश्चन इन्होंने यही पूछा देशपांडे साहब ने कि भाई कंपनी कैसे चल रही है। मैंने कहा सर थोड़ी तकलीफ में है, बहुत पेपर इंपोर्ट हो रहा है, प्राइसेस कम।
ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೇಡ ಅಂತ ಹೇಳಿದ್ರು, ಆ ಕಾರಣಕ್ಕಾಗಿ ಅವ್ರನ್ನ ಮಾತು ಮತನ ಅಂತ ಹೇಳಿ ಸೇರಿಸಿದ್ವಿ.
ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿಯಲ್ಲಿ ನಾನು ಜಿಲ್ಲಾ ಕಮಿಟಿ ಅಧ್ಯಕ್ಷ ಇದ್ದೆ. ಅದ ನಂತರ ಎಮರ್ಜೆನ್ಸಿ ನಂತರ ನಾನು ರಾಮಕೃಷ್ಣ ಹೆಗಡೆ ಅವರ ನಾಯಕತ್ವ ಒಪ್ಕೊಂಡು ಜನತಾ ಪಾರ್ಟಿ ಹೋದೆ. ಅದನ್ನು ಎಂಬತ್ಮೂರರಿಂದ ಇವತ್ತು ತನಕ ಈ ಕ್ಷೇತ್ರವನ್ನು ನಾನು ವಿಧಾನಸಭೆಯಲ್ಲಿ ಪ್ರತಿನಿಧಿಸ್ತಾ ಇದ್ದೇನೆ. ಬಹಳ ವಿನಯದಿಂದ ಹೇಳ್ತಾ ಇದ್ದೇನೆ. ನೋಡಿ, ಅದೇ ಹಾಗಾಗಿ ಇವೆಲ್ಲ ಕ್ಷಣಿಕಿದ್ದಾಗ ಅಧಿಕಾರದ ಸ್ಪರ್ಶ ನಮ್ಗೆ ಆಗಬಾರ್ದು. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಅದ್ರ ಹಿಂದೆ ನಾ ಯಾವಾಗಲೂ ಓಡಿಲ್ಲ. ತಮ್ಮೆಲ್ಲರ ಹಿರಿಯವರ ಆಶೀರ್ವಾದ, ಎಲ್ಲರ ಸಹಕಾರದಿಂದ, ಈ ಕ್ಷೇತ್ರ ಜನರ ಸಹಕಾರದಿಂದ ನಾನು ಒಂಬತ್ತು ಬಾರಿ ನಿಮ್ಮ ಪರವಾಗಿ ವಿಧಾನಸಭೆಯಲ್ಲಿ ಇವತ್ತು ಪ್ರತಿನಿಧಿಸ್ತಾ ಇದ್ದೇನೆ. ಮತ್ತು ಒಂದು ಸುದ್ದಿ ಸಲುವಾಗಿ ಅಷ್ಟೇ ಅಸಲಿ ಗೊತ್ತದೆ, ಇಡೀ ವಿಧಾನಸಭೆಯಲ್ಲಿ ಎಲ್ಲರೂ ಹಿರಿಯ ಶಾಸಕರಾಗಿ ಆರ್ ವಿ ದೇಶಪಾಂಡೆ ಕಂಡು ನೋಡ್ತಾರೆ. ಒಂಬತ್ತು ಬಾರಿ ಯಾರು ಆಸ್ಪತ್ರೆ.
ನಗರದ ರೋಟರಿ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಹುಮಾನ ವಿತರಣಾ ಸಮಾರಂಭ ದಿನಾಂಕ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಗರದ ರೋಟರಿ ಶಾಲೆಯಲ್ಲಿ ಕನ್ನಡ, ಆಂಗ್ಲ ಹಾಗೂ ಪ್ರೌಢಶಾಲೆ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮೋಹನ್ ಪಾಟೀಲ್, ಅಧ್ಯಕ್ಷರು, ರೋಟರಿ ಶಿಕ್ಷಣ ಸಂಸ್ಥೆ, ಲಿಯೋ ಪಿಂಟೋ, ಕಾರ್ಯದರ್ಶಿ, ರೋಟರಿ ಶಿಕ್ಷಣ ಸಂಸ್ಥೆ, ರೋಟರಿ ಸದಸ್ಯರು ಲಲಿತಾ ಗೌಡ ಸಿಆರ್ಪಿ ಹಾಗೂ ವಿದ್ಯಾರ್ಥಿಗಳಿಂದ ಮಧ್ಯಾಹ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗೌರವ ಅತಿಥಿಗಳು, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು.
ಸುಸ್ವಾಗತ, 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 ಸ್ವಾಗತ, ಸುಸ್ವಾಗತ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ದಿನದ ಕಾರ್ಯಾಗಾರ. ದಿನಾಂಕ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಂತರಿಕ ಗುಣಮಟ್ಟ ಭರವಸಾ ಕೋಶ ಐಕ್ಯೂಎಸ್ಸಿ ಹಾಗೂ ವಾಣಿಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ವಿಭಾಗದಿಂದ ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ವಾಣಿಜ್ಯ ಶಾಸ್ತ್ರದ ಕಾರ್ಯಾಗಾರದಲ್ಲಿ ಡಾಕ್ಟರ್ ಪಿ ಬಿ ಕಲ್ಯಾಣ್ ಶೆಟ್ಟಿ, ನಿವೃತ್ತ ಜಂಟಿ ನಿರ್ದೇಶಕರು, ಡಿಸಿಇ ಧಾರವಾಡ ಮತ್ತು doctor Uma B Pujar, G F G C Alnavar, employability skills in commerce ಈ ವಿಷಯದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಹಾಗೆಯೇ ಅರ್ಥಶಾಸ್ತ್ರದ ಕಾರ್ಯಾಗಾರಕ್ಕೆ Professor Harsha B, L M S nodal officer, D C E Bengaluru ಹಾಗೂ ಶ್ರೀ ಸಂತೋಷ್ C, M A S C college Hansabhavi ಮ್ಯಾಥಮೆಟಿಕಲ್ ಟೂಲ್ಸ್ ಫಾರ್ ಎಕನಾಮಿಕ್ಸ್ ಎಂಬ ವಿಷಯದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಡಿ ವಕ್ಕುಂದ್ರವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಮತ್ತು ವಾಣಿಜ್ಯ ಶಾಸ್ತ್ರ ವಿಭಾಗದ ಮುಖ್ಯಸ್ಥೆ ಪ್ರೊಫೆಸರ್ ತಸ್ಲಿಮಾ ಜೋರುಂ, ಪ್ರೊಫೆಸರ್ ಮಮತಾ ನಾಯ್ಕ್, ಪ್ರೊಫೆಸರ್ ನಾಗರಾಜ್ ಮತ್ತು ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥೆ ಪ್ರೊಫೆಸರ್ ಸುನೀತಾ ಜೋಗ್, ಪ್ರೊಫೆಸರ್ ಶ್ರೀಧರ್ ಲಕ್ಷ್ಮೇಶ್ವರ್ ಹಾಗೂ ಪ್ರೊಫೆಸರ್ ನಿಶಾ ಶರೀಫ್, ಗ್ರಂಥಪಾಲಕಿ ಗೀತಾ ಕೊಟ್ಟಣ್ಣವರ್, ಡಾಕ್ಟರ್ ಬಸವರಾಜ್ ಅಕ್ಕಿ, ಐಕ್ಯೂಎಸ್ಸಿ ಕೋಆರ್ಡಿನೇಟರ್, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
And beautiful girls. Why you are not? Okay. Good morning to everyone. Good afternoon to everyone. Good morning to everyone. ಕೇಳಿದಿರಾ? Uh, when I have visited so many countries, they were using this word when I was uh, not aware of these words. ಯಾವಾಗಲೂ ಕೂಡ ನಮಗೆ the time between the the eleven thirty and twelve fifty, you are getting somewhat confused whether you should be say good morning or good afternoon, because in grammatically, yeah, you can be tell good morning, but in the in the real situation you will feel somewhat like a embarrassment because is a twelve, just like a five, like half an hour before, no?
ಯಾಕೆ ಸ್ಟಾರ್ಟ್ ಆಯಿತು, ಯಾಕೆ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ ಅನ್ನೋದನ್ನ ಬಹಳ ಸುವಿಸ್ತಾರವಾಗಿ ಅದನ್ನ ಹೇಳಿದ್ರು. ಸೊ ನಾನು ಒಂದು ಚಿಕ್ಕ ಸ್ಮಾಲ್ ಸ್ಟೋರಿಯಿಂದ ನಿಮ್ಗೆ ಅದು ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಯಾಕೆ ಬೇಕಾಯಿತು, ಯಾಕೆ ಬೇಕಾಗುತ್ತೆ ಅನ್ನೋದನ್ನ ಒಂದು ಕತೆ ಮೂಲಕ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಕೆರೆನ ನಿರ್ಮಾಣ ಮಾಡಿರ್ತಾರೆ. ಆ ಕೆರೆ ನ- ನಿರ್ಮಾಣ ಮಾಡಿದ ಒಂದು ದಡಿಯಲ್ಲಿ ಎಂಪ್ಲಾಯರ್ ಇರ್ತಾರೆ, ಅಂದ್ರೆ ನಿಮ್ಗೆ ಯಾರು ಜಾಬ್ ಕೊಡ್ತಾರೆ, ಜಾಬ್ ಇಂಡಸ್ಟ್ರಿದವ್ರು ಅಲ್ಲಿ ಕಡೆ ನಿಂತಿರ್ತಾರೆ, ಇನ್ನೊಂದು ದಡದಲ್ಲಿ ವಿದ್ಯಾರ್ಥಿಗಳು ನಿಂತಿರ್ತಾರೆ. ಸೊ ಅವ್ರ ಎಂಪ್ಲಾಯರ್ಸ್ ಏನಂತಾರೆ, ಯಾರ ನೀರಲ್ಲಿ ಜಿಗಿದು ಸಕ್ಸಸ್ಫುಲ್ ಆಗಿ ಈಜ್ಕೊಂಡು ಜಿಗಿದು ಈ ಕಡೆ ಈ ದಡಕ್ಕೆ ಬರ್ತಾರೆ, ಅವ್ರಿಗೆ ನಾವು ಒಳ್ಳೆ ಜಾಬ್ ಕೊಡ್ತೀವಿ ಅಂತ ಅವ್ರು ಅನೌನ್ಸ್ ಮಾಡಿರ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಒಂದು ದಡದಲ್ಲಿ ನಿಂತಿರ್ತಾರೆ, ಇನ್ನೊಂದು ಕಡೆ ಎಂಪ್ಲಾಯರ್ಸ್ ನಿಂತಿರ್ತಾರೆ. ಈಗ ಏನ್ ಕಾಂಪಿಟೇಷನ್ ಅಂದ್ರೆ, ಯಾರು ನೀರಲ್ಲಿ ಜಂಪ್ ಮಾಡಿ ಯಾರು ಸುರಕ್ಷಿತವಾಗಿ ಈಜ್ಕೊಂಡು ಬಂದು ದಡ ಸೇರ್ತಾರೆ, ಅವರಿಗೆ ಒಳ್ಳೆ ಜಾಬ್ ಆಪರ್ಚುನಿಟಿ ಇರುತ್ತೆ, ಒಳ್ಳೆ ಸಂಬಳ ಇರುತ್ತೆ ಅಂತ.